ಸನ್ಮಾನ್ಯ ಅಧ್ಯಕ್ಷರೇ, ಹಾ ಈ ಬಡ್ಜೆಟ್ ಅಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ನಾವು ಇದು ಪಾಪರ್ ಸರ್ಕಾರ, ಹಣ ಇಲ್ಲ, ಕೊರತೆ ಅಂತ ಪದೇ ಪದೇ ಹೇಳಿದಾಗ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ನಂದು ಪಾಪರ್ ಬಡ್ಜೆಟ್ ಅಲ್ಲ, ನನ್ನ ಪಾಪರ್ ಸರ್ಕಾರ ಅಲ್ಲ, ನಮ್ಮ ಹತ್ರ ಯಥೇಚ್ಛವಾದಂಥ ಹಣ ಇದೆ, ಬೇಕಾದಷ್ಟು ಸರ್ಪ್ಲಸ್ ಸರ್ಪ್ಲಸ್ ಇದೆ. ಆ ಸಾಲದ ಹಣ ಅಲ್ಲ ಅವ್ರು ಹೇಳಿರೋದು, ನಾ ನೀವು ಸಾಲ ಅಂತ ಹೇಳ್ತೀರಾ, ಅವ್ರು ಸರ್ಪ್ಲಸ್ ಅನ್ನೋ ತರ ಹೇಳಿದ್ರು. ಸನ್ಮಾನ್ಯ ಅಧ್ಯಕ್ಷರೇ, ಕಳೆದ ನಮ್ಮ ಸರ್ಕಾರ ಇದ್ದಾಗ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವರೆಷ್ಟು ಅನುದಾನಗಳನ್ನು ಕೊಟ್ಟಿದ್ದಾರೆ, ತಾವೆಷ್ಟು ಅನುದಾನಗಳನ್ನು ಕೊಟ್ಟಿದ್ದೀರಾ? ಇವತ್ತು ಮೈಕ್ರೋ ಫೈನಾನ್ಸ್ ಹಾವಳಿ ನಮ್ಮ ರಾಜ್ಯದಲ್ಲಿ ನಡೀತು, ಮೂವತ್ತು ಜನ ಸತ್ತೋದ್ರು. ಯಾಕೆ ಸತ್ರು ಮೂವತ್ತು ಜನ? ಹಾ, ನಿನ್ನೆ ದಿನ ಸಾಯ್ತಾ ಇದ್ದಾರೆ ಇವ್ರು, ಕಾನೂನು ಮಾಡಿದ್ಮೇಲೂ ಸಾಯ್ತಾ ಇದ್ದಾರೆ. ನೀವು ಆ ಒಂದು ನಿಗಮಗಳ ಮುಖಾಂತರ ಅವ್ರಿಗೆ ಏನು ಲೋನ್ಗಳು ಕೊಡಬೇಕಾಯ್ತು, ಆ ಲೋನ್ಗಳೆಲ್ಲ ಕಟ್ಟಾಗಿದೆ. ಈಗ ಲೋನ್ ಕೊಡ್ತಾ ಇಲ್ಲ ಅವ್ರಿಗೆ. ಯಾವಾಗ ಲೋನ್ ಸಿಕ್ಕಿಲ್ಲ ಅವರು ಈ ಮೈಕ್ರೋ ಫೈನಾನ್ಸ್ ಹಾವಳಿಗೆ ಬಿದ್ದಿದ್ದಾರೆ. ಈಗ ನಾನು ಸುಮ್ಮನೆ ಒಂದು ಟ್ಯಾಲಿಯನ್ನ ಹೇಳ್ತೀನಿ ನಿಮಗೆ ನೋಡಿ. ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಗಂಗಾ ಕಲ್ಯಾಣ, ಬಿಜೆಪಿ ಕಾಲದಲ್ಲಿ ಅರವತ್ತು ಕೋಟಿ ಇಟ್ಟಿತ್ತು. ಬಿಜೆಪಿ ಇದ್ದಾಗ ಅರವತ್ತು ಕೋಟಿ ಇಟ್ಟಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅದನ್ನ ಗೌರವಾನ್ವಿತ ಸಿದ್ದರಾಮಯ್ಯನವರು ನಲವತ್ತು ಕೋಟಿಗೆ ಇಳಿಸಿದ್ರು, ಇಪ್ಪತ್ತು ಕೋಟಿ ಕಟ್. ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಸ್ವಯಂ ಉದ್ಯೋಗ ಯೋಜನೆ ನೂರು ಕೋಟಿ ಇಟ್ಟಿದ್ರಿ ನಾವು, ಅದು ನಲವತ್ತೈದು ಕೋಟಿಗೆ ಬಂತು, ಐವತ್ತೈದು ಕೋಟಿ ಕಟ್. ತಾಂಡಗಳ ಅಭಿವೃದ್ಧಿ ನೂರ ಹತ್ತು ಕೋಟಿ ಇತ್ತು ನಾವು ನಮ್ಮ ಸರ್ಕಾರ ಕೊಟ್ಟಾಗ, ಅದು ಅರವತ್ತು ಕೋಟಿ ಕಟ್ ಕೊಟ್ಟರು, ಐವತ್ತು ಕೋಟಿ ಕಟ್ ಮಾಡಿದ್ರು. ಬೋವಿ ಅಭಿವೃದ್ಧಿ ನಿಗಮ ತೊಂಬತ್ತೈದು ಕೋಟಿ ನಾವು ಕೊಟ್ಟಿದ್ರಿ, ಅವರು ಐವತ್ತೈದು ಕೋಟಿಗೆ ಇಳಿಸ್ಬಿಟ್ರು. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ನಾವು ನೂರ ತೊಂಬತ್ತು ಕೋಟಿ ಕೊಟ್ಟಿದ್ರಿ, ಬಂದಾಗ ನೂರು ಕೋಟಿಗೆ ಬಂತು.
ಕೊನೆ ಮೂರು ವರ್ಷಗಳ ಇವರ ಅನುದಾನಗಳು ಖರ್ಚಾಗದೇನೆ ಇಟ್ಟಿದ್ರು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರದ ಅಭಿವೃದ್ಧಿ ನೂರ ಆರು ಕೋಟಿ ಇತ್ತು, ಅದನ್ನು ಐವತ್ತು ಕೋಟಿ ಬಂತು.
ಇವರು ಒಂದು ರೂಪಾಯಿನೂ ಕೂಡ ಯಾವ ನಿಗಮದಿಂದನೂ ಒಬ್ಬನೇ ಒಬ್ಬ ಫಲಾನುಭವಿಗೆ ಅನುದಾನ ಲಭ್ಯ ಆಗದೆ ಇರೋ ರೀತಿ ನೋಡ್ಕೊಂಡಿದ್ದವರು ಇವರು.
ಆಮೇಲೆ ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮಕ್ಕೆ ಹದಿನೈದು ಕೋಟಿ ಇತ್ತು,
ಘೋಷಣೆ ಮಾತ್ರ ಇತ್ತು ಮೂರು ವರ್ಷಗಳ ಕೊನೆಯ ಮೂರು ವರ್ಷಗಳಲ್ಲಿ.
ಅದು ಎಂಟು ಕೋಟಿ ಆಯಿತು.
ಗಂಭೀರವಾಗಿ ಕೇಳಕ್ ಹೇಳಿ, ಮಧ್ಯ ಡಿಸ್ಟರ್ಬ್ ಮಾಡಬೇಡಿ.
ಇನ್ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ನಿಲಯ
ನಿಮ್ದೇ ಜನಾಂಗದ ನಿಮ್ದೇ ಜನಾಂಗದ ಕಲ್ಯಾಣ ನಿಮ್ಮವ್ರು ಹೆಂಗ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಆನಂದ್ ಜಾನಂತ್ ಅವ್ರೆ,
ಮೂರು ವರ್ಷ ನಿಮ್ಮ ಆಡಳಿತದಲ್ಲಿ ಅದು
ಸ್ವಲ್ಪ ಕೇಳಿ.
ನೂರ ತೊಂಬತ್ತ ಮೂರು ಕೋಟಿ ಇತ್ತು.
ಜಾರಿ ಆಗದಂಗೆ ನೋಡ್ಕೊಂಡ್ರಿ ಅಂತ ಹೇಳುದು, ನಾನು ಬೇರೆ ಏನು ಹೇಳಿಲ್ಲ.
ನಾರಾಯಣ ಸ್ವಾಮಿ ನೆಕ್ಸ್ಟ್ ನೀವು ಮಾತಾಡಿ.
ಅದು ತೊಂಬತ್ತು ಕೋಟಿ ಆಯಿತು.
ಘೋಷಣೆ ಅಷ್ಟೇ, ಅದು ಜಾರಿ ಆಗಿರ್ಲಿಲ್ಲ.
ಜಾರಿ ಮಾಡಿದ್ರಿ, ಅದು ಹಣ ಬಿಡುಗಡೆ ಮಾಡಿ ಕೆಲಸ ಆಯ್ತಾ?
ರಾಜ್ಯದ ವಿವಿಧ ಮಠಗಳಿಗೆ,
ಯಾವ ಕೆಲಸ ಆಗಿಲ್ಲ,
ದೇವಾಲಯಗಳಿಗೆ ಮುಖ್ಯಮಂತ್ರಿ ವಿಶೇಷ ಸಹಾಯಧನ
ಎಲ್ಲ ಉಳಿತಾಯ ಮಾಡೋದ್ರಿ. ಯಾವನು ಯಾವನು ಕಾರ್ಯಗತ ಮಾಡ್ಲಿಲ್ಲ, ಅದನ್ನ ತಿಳ್ಕೊಳ್ಳಿ.
ನೂರ ಐವತ್ತ ನಾಲ್ಕು ಕೋಟಿ,
ಆ ನೀವೀಗ ಎಷ್ಟು ಮಾಡಿದ್ರಿ?
ಓದ ಬುಕ್ಕಲ್ಲಿ ಓದ್ಬಿಟ್ರ
ನೀವು
ಅದು ಮೂವತ್ತು
ಆಯ್ತಾ?
ಇಪ್ಪತ್ತೆರಡು ಪರ್ಸೆಂಟ್.
ಕೋಟಿಗೆ ಬಂತು.
ಕಾರ್ಯಗತ ಮಾಡ್ಬೇಕು.
ನೂರ ಇಪ್ಪತ್ನಾಲ್ಕು ಕೋಟಿ cut.
S C P T S P ನಾನು ಹೇಳ್ತೀನಿ, ಅವ್ರು ಹೇಳ್ಯಾರಲ್ಲ, ನಾನ್ ನಾಳೆ ಉತ್ತರ ಕೊಡ್ತೀನಿ, ನನಗೆ ಕೊಡ್ಲಿ, ನಾನು ಕೊಡ್ತೀನಿ ನಾಳೆ ಉತ್ತರವ.
ನೇಕಾರರ ಯೋಜನೆ, ನೇಕಾರರ ಯೋಜನೆ.
ನೀವ ಮುಖ್ಯಮಂತ್ರಿಗಳು ನೀವಾ?
S C P T S P ಏನ್ ಮಾಡ್ಯಾರ ಅಂತ,
ಏ ಕೂತ್ಕೊಳ್ಳಪ್ಪ
ಓಕೆ,
ಏನಾಗಿದೆ ಅಂತ ನಾನ್ ಕೊಡ್ತೀನಿ ಉತ್ತರವ.
ಆಯ್ತು, ನೀವು ಮಾತಾಡೋ ಕೊಡಿ.
ಸಿದ್ದು.
ನಾನು ಎಂ ಎಲ್ ಎ ಕಣೆಯ,
ಆಯ್ತು, ನೀವು ಕೂತ್ಕೊಳ್ಳಿ ಮಂಜುನಾಥ್.
ತೀರಾ ದೂರ ಮಾತಾಡಬಾರ್ದು.
ಶಿವಲಿಂಗ ಅವ್ರೆ, ಅವ್ರು ಮುಗಿಸ್ಲಿ, ಮತ್ತೆ ನೆಕ್ಸ್ಟ್ ಮಾತಾಡಿ.
ಸಿದ್ದು, ರಾಜ್ಯದ ವಿವಿಧ ಮಠಗಳು ಹಾಗೂ ದೇವಾಲಯಗಳಿಗೆ ಮುಖ್ಯಮಂತ್ರಿಗಳ ವಿಶೇಷ ಸಹಾಯಧನ ನಮ್ಮ ಸರ್ಕಾರ ಇದ್ದಾಗ ನೂರ ಐವತ್ನಾಲ್ಕು ಕೋಟಿ ಎಂಬತ್ತೈದು ಲಕ್ಷ ಕೊಟ್ಟಿದ್ರು. ಸಿದ್ದರಾಮಯ್ಯನವರು ಅದನ್ನ ಮೂವತ್ತು ಕೋಟಿ ಇಳಿಸಿದ್ರು, ನೂರ ಇಪ್ಪತ್ನಾಲ್ಕು ಕೋಟಿ ಕಟ್. ಹಿಂದೂ ರುದ್ರಭೂಮಿಗಳ ನಿರ್ವಹಣೆ ಇಪ್ಪತ್ನಾಲ್ಕು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ನಾವು ಕೊಟ್ಟಿದ್ರಿ, ಅದನ್ನು ಹತ್ತು ಕೋಟಿ ಇಳಿಸಿದ್ರು. ನೇಕಾರರ ಯೋಜನೆ, ನೇಕಾರರ ಯೋಜನೆಗೆ ನೂರ ಇಪ್ಪತ್ತೈದು ಪಾಯಿಂಟ್ ಎಪ್ಪತ್ತೇಳು ಕೋಟಿಯನ್ನ ನಮ್ಮ ಸರ್ಕಾರ ಕೊಟ್ಟಿತ್ತು, ಅದು ಹತ್ತು ಕೋಟಿಗೆ ಇಳಿದ್ಬಿಟ್ಟು ನೈಂಟಿ ಪರ್ಸೆಂಟ್ ಡಿಸ್ಕೌಂಟ್. ಸನ್ಮಾನ್ಯ ಅಧ್ಯಕ್ಷರೇ, ಇದ ಇದನ್ನ ಈಗ ಈ ನಿಗಮಗಳೆಲ್ಲ ನಾನು ಓದಿದ್ದ ನಿಗಮಗಳೆಲ್ಲನೂ ಕೂಡ ಆ ಬಡವರಿಗೆ ಸಹಾಯ ಮಾಡುವಂಥದ್ದು. ಯಾರು ಅವರು ಕೂಲಿ ಮಾಡೋರಿಗೆ, ಅವ್ರ ಅಂಗಡಿ ಇಟ್ಕೊಳಕ್ಕೆ, ಅವ್ರು ಬಿಸ್ನೆಸ್ ಮಾಡೋವಂಥದ್ದಕ್ಕೆ, ಅವ್ರು ಸಹಾಯ ಮಾಡೋವಂಥದ್ದಕ್ಕೆ ಈ ನಿಗಮಗಳಲ್ಲಿ ಅವ್ರಿಗೆ ಸಾಲ ಕೊಡ್ಬೋದಾಗಿ, ಸಾಲ ಕೊಡೋಕ್ಕೆ ಪ್ರಾವಿಷನ್ ಎಲ್ಲ ಒಕ್ಕಲಿಗರದು ಇದೆ, ನಾನು ಓದಿಲ್ಲ, ಒಕ್ಕಲಿಗರದು ಇದೆ, ಲಿಂಗಾಯತರದ್ದು ಇದೆ, ಎಲ್ಲರದು ಉಪ್ಪಾರರು ಎಲ್ಲ ಇದೆ. ಎಲ್ಲರಿಗೂ ಆ ನಿಗಮಗಳನ್ನು ಮಾಡಿ ಅಲ್ಲಿ ಲೋನ್ ಕೊಟ್ಟು ಅವರ ಅಭ್ಯುದಯಕ್ಕೆ ಮಾಡಿದಂಥ ಒಂದು ಯೋಜನೆಗಳು. ಇವರೆಲ್ಲ ಕಟ್ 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 ಅಂತ ಕಟ್ ಹೊಡೆದ್ಬಿಟ್ರು. ಈಗೇನಾದ್ರು ಅವರು ಎಲ್ಲ ಮೈಕ್ರೋ ಫೈನಾನ್ಸ್ಗೆ ಹೋದ್ರು. ಅವರು ಇವ್ರು ಕರೆಕ್ಟಾಗಿ ಕೊಟ್ಟಿದ್ರೆ ಆ ಮೈಕ್ರೋ ಫೈನಾನ್ಸ್ಗೆ ಹೋಗ್ತಾನೆ ಇರಲಿಲ್ಲ, ಅವರು ಸಾಧ್ಯನೇ ಇರಲಿಲ್ಲ. ಮೂವತ್ತು ಜನ ಸಾಯ್ತಾ ಇರಲಿಲ್ಲ, ಅವ್ರು ಮೂವತ್ತು ಜನ ಸಾಯ್ತಾ ಇರಲಿಲ್ಲ. ಇದಾ ಇದಾಯ್ತು. ಮುಖ್ಯಮಂತ್ರಿಗಳು ಈ ಇಲಾಖೆಗಳಿಗೆ ಇಲಾಖೆಗಳಿಗೆ ಕೊಡೋ ಹಣದಲ್ಲೂ ಕೂಡ ಕಟ್ ಮಾಡಾಕ್ಬಿಟ್ಟಿದ್ದಾರೆ. ನಮ್ಮ ಚೆಲುವರಾಯಸ್ವಾಮಿ ಇಲಾಖೆಗೆ ನಾವು ಅನುದಾನ ಬಿಡುಗಡೆ ಮಾಡಿದ್ದು ಏಳು ಸಾವಿರದ ಇನ್ನೂರ ಎಂಬತ್ತೆಂಟು ಕೋಟಿ, ಅವರು ಅದನ್ನ ಐದು ಸಾವಿರದ ಮೂವತ್ತೈದು ಕೋಟಿ ಇಳಿಸಿದ್ರು. ಅಂದ್ರೆ ಎರಡು ಸಾವಿರದ ಇನ್ನೂರ ಐವತ್ಮೂರು ಕೋಟಿ ಕಟ್. ಹಾ, ಕೃಷಿ ಇಲಾಖೆಗೆ, ತೋಟಗಾರಿಕೆ ಇಲಾಖೆಗೆ ನಾವು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕೋಟಿ ಕೊಟ್ಟಿದ್ರಿ, ಅವರು ಸಾವಿರದ ಇನ್ನೂರ ಏಳು ಅಂದ್ರೆ ನೂರ ಅರವತ್ತಾರು ಕೋಟಿ ಕಟ್.
ಅದೇ ರೀತಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಇಲಾಖೆ, ಅದಕ್ಕೆ ಇಪ್ಪತ್ತು ಸಾವಿರದ ಏಳ್ನೂರ ಎಂಬತ್ನಾಲ್ಕು ಕೋಟಿ ನಾವು ಕೊಟ್ಟಿದ್ರಿ. ಅವರು ಅದಕ್ಕೆ ಇಪ್ಪತ್ತು ಸಾವಿರದ ಮುನ್ನೂರ ತೊಂಬತ್ತ ಏಳು, ಸ್ವಲ್ಪ ಕಡಿಮೆ ಪರವಾಗಿಲ್ಲ, ಅಂದ್ರೆ ಮುನ್ನೂರ ಎಂಬತ್ತೇಳು ಕೋಟಿ ಮಾತ್ರ ಕಟ್ ಮಾಡಿದ್ದಾರೆ ಅದು. ಹಾ ಹಾ ನಗರಾಭಿವೃದ್ಧಿ ಮತ್ತು ವಸತಿ ಇಲಾಖೆ, ಹಾ ಸಾ ನಾವು ಸಾವಿರದ ಹದಿನೇಳು ಸಾವಿರದ ಎಪ್ಪತ್ತೊಂದು ಕೋಟಿ ಕೊಟ್ಟಿದ್ರಿ. ಈಗ ಅದು ಹದಿನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಆಗಿದೆ. ಅಲ್ಲಿ ಎರಡು ಸಾವಿರ ನೂರ ನಲವತ್ತೊಂಬತ್ತು ಕೋಟಿ. ಕನ್ನಡ ಸಂಸ್ಕೃತಿ ಇಲಾಖೆ ನಾವು ಮುನ್ನೂರ ಮೂವತ್ತ್ಮೂರು ಕೋಟಿ ಕೊಟ್ಟಿದ್ರಿ, ಅವರು ಇನ್ನೂರ ಐವತ್ನಾಲ್ಕು ಕೋಟಿ, ಅಂದ್ರೆ ಎಪ್ಪತ್ತೆಂಟು ಕೋಟಿ ಕಡಿಮೆ ಮಾಡಿದ್ದಾರೆ. ಅಂದ್ರೆ ನೀವು ಎಲ್ಲ ಇಲ್ಲ ಎಲ್ಲ ನಿಗಮಗಳಲ್ಲೂ ಕಟ್ ಮಾಡಿದ್ದೀರಾ, ಎಲ್ಲ ಇಲಾಖೆಗಳ ಅನುದಾನದಲ್ಲೂ ನೀವು ಕಟ್ ಮಾಡಿಬಿಟ್ಟಿದ್ದೀರಾ. ಕಟ್ ಮಾಡಿ ನೀವು ಯಾವ ರೈತರಿಗೆ ಹಣ ಹೋಗ್ಬೇಕಾಯ್ತು, ಯಾವ ಪಿ ಡಬ್ಲ್ಯೂ ಡಿ ರಸ್ತೆಗಳಿಗೆ ಹಣ ಹೋಗ್ಬೇಕಾಯ್ತು, ಶಾಲೆಗಳಿಗೆ ಹಣ ಹೋಗ್ಬೇಕಾಯ್ತು, ಆ ಹಣ ಎಲ್ಲ ಕಟ್ ಮಾಡಿ ನಿಮ್ಮ ಕಾಂಗ್ರೆಸ್ಸಿನ ಪ್ರಣಾಳಿಕೆಯಲ್ಲಿ ಏನಿದೆ ಅದಕ್ಕೆ ಡೈವರ್ಟ್ ಮಾಡಿಬಿಟ್ರಿ ನೀವು ಹಣನ. ನೀವು ಕೊಡೋದನ್ನ ಇಲ್ಲಿ ಈ ನಿಗಮಗಳಿಗೆ, ಈ ಇಲಾಖೆಗೆಲ್ಲ ಕೊಟ್ಬಿಟ್ಟು ನೀವು ಫ್ರೀಗೆ ಎಷ್ಟು ಬೇಕಾದ್ರೂ ಕೊಟ್ಟಿದ್ರೆ ಯಾರು ಪ್ರಶ್ನೆ ಮಾಡ್ತಾ ಇರಲ್ಲ ನೀವು. ಆದ್ರೆ ನೀವು ಅದನ್ನೆಲ್ಲ ಕಟ್ ಮಾಡಿ, ಆ ಇಲಾಖೆಗಳನ್ನೆಲ್ಲ ಕಟ್ ಮಾಡಿ ನೀವು ನಿಮ್ಮ ಕಾಂಗ್ರೆಸ್ಸಿನ ಅಜೆಂಡಾಗ ಹೋದ್ರಿ. ಇದು ರಾಜ್ಯದ ಜನತೆಗೆ ಬಗ್ದಂತ ದ್ರೋಹ ಇದು. ಇದನ್ನ ನಾವಿವತ್ತು ಆ, ಪ್ರಶ್ನೆಯನ್ನ ಮಾಡ್ತಾ ಇದ್ದೀರಿ ಅಧ್ಯಕ್ಷರೇ.